Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಭಾಗ್ಯಲಕ್ಷ್ಮಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಇಲ್ಲಿ ತನ್ವಿ ಮತ್ತು ತನ್ವಿ ಫ್ರೆಂಡ್ಸು ಕಾಲೇಜಿನ ಬಂಕ್ ಮಾಡಿ ಆಚೆ ಕಡೆ ಶಾಪಿಂಗ್ಗೆ ಅಂತ ಬಂದಿರ್ತಾರೆ. ಆ ವಿಷಯ ಕಾಲೇಜವ್ರಿಗೆ ಗೊತ್ತಾಗಿ ತನ್ವಿ ಮತ್ತು ತನ್ವಿ ಫ್ರೆಂಡ್ಸ್ನ ಸಸ್ಪೆಂಡ್ ಮಾಡಿರ್ತಾರೆ. ಈಗ ಕಾಲೇಜ್ಗೆ ಹೋಗ್ಬೇಕು ಅಂದ್ರೆ ಪೇರೆಂಟ್ಸ್ನ ಕಾಲೇಜಿಗೆ ಕರ್ಕೊಂಡೋಗ್ಬೇಕಾಗಿರುತ್ತೆ ಅಂತ ತನ್ವಿ ಫ್ರೆಂಡು ತನ್ವಿಗೆ ಫೋನ್ ಮಾಡಿ ಹೇಳ್ತಾರೆ. ಆಗ ತನ್ವಿ ತುಂಬಾನೇ ಶಾಕ್ ಆಗ್ತಾಳೆ. ನಾನು ನಿಮಗೆಲ್ಲ ಹೇಳ್ದೆ ಕಣ್ರೆ ನಾನು ಬರೋದಿಲ್ಲ ಅಂತ, ನೀವೇ ನನ್ನನ್ನ ಫೋರ್ಸ್ ಮಾಡಿ ಕರ್ಕೊಂಡ್ ಬಂದ್ರಿ. ಈಗ ನೋಡಿ ಕಾಲೇಜಲ್ಲಿ ಎಲ್ಲರಿಗೂ ಗೊತ್ತಾಗಿದೆ ನಾನು ಈ ತರ ಕಾಲೇಜ್ ಬಂಕ್ ಬಂಕ್ ಮಾಡಿ ನಿಮ್ ಜೊತೆ ಓಡಾಡ್ತಾ ಇದ್ದೀನಿ ಅಂತ ನಮ್ಮಮ್ಮಂಗೆ ಗೊತ್ತಾದ್ರೆ ನನ್ನನ್ನಂತೂ ಸುಮ್ಮನೆ ಬಿಡೋದೇ ಇಲ್ಲ. ನಾವೆಲ್ಲ ಲಾಸ್ಟ್ ಟೈಮಲ್ಲಿ ರೆಸಾರ್ಟ್ಗೆ ಹೋದಾಗ್ಲೇ ನಮ್ಮಮ್ಮ ನನಗೆ ವಾರ್ನಿಂಗ್ ಕೊಟ್ಟಿದ್ರು, ಇನ್ ಮುಂದೆ ಈ ತರ ರಿಪೀಟ್ ಮಾಡಬೇಡ ಅಂತ. ನಾನು ನಮ್ಮಮ್ಮಂಗೆ ಪ್ರಾಮಿಸ್ ಮಾಡಿದ್ದೆ ನಾನು ಆ ತರ ಎಲ್ಲ ಮಾಡಲ್ಲ ಅಂತ. ಈಗ ಅಮ್ಮಂಗೆ ವಿಷಯ ಗೊತ್ತಾದ್ರೆ ನಮ್ಮಮ್ಮ ಏನ್ ಮಾಡ್ತಾರೋ ಏನೋ ಅಂತ ತನ್ವಿ ಟೆನ್ಷನ್ ಮಾಡ್ಕೊಂತಾ ಇರ್ತಾಳೆ. ಏನ್ ತನ್ವಿ ಬರೋದ್ ಬಂದು ಇವಾಗ ಈ ತರ ಮಾತಾಡ್ತಿದ್ಯಾ, ನಮಗೇನ್ ಮೊದ್ಲೇ ಗೊತ್ತಿರುತ್ತಾ ನಾವು ಕಾಲೇಜಲ್ಲಿ ಕೈ ಅವ್ರ ಕೈಗೆ ಸಿಗಾಕೊಂತೀವಿ ಅಂತ? ನಾವೆಲ್ಲ ಒಂದ್ ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ನಿನ್ನನ್ನು ಕರ್ಕೊಂಡ್ ಬಂದ್ವಿ. ನಮಗೂ ನಮ್ ಪೇರೆಂಟ್ನ ಹೇಗ್ ಫೇಸ್ ಮಾಡೋದು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ ಅಂತ ತನ್ವಿ ಫ್ರೆಂಡ್ಸು ಸಹ ಹೇಳ್ತಾ ಇರ್ತಾರೆ. ಅಮ್ಮಂಗೆ ವಿಷಯ ಹೇಳ್ಬೇಕು ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಅಕಸ್ಮಾತ್ ಅಮ್ಮಂಗೆ ವಿಷಯ ಹೇಳ್ದೆ ಹೇಳ್ದೆ ಎಷ್ಟು ದಿನ ಅಂತ ಇದೇ ತರ ಬಂಕ್ ಮಾಡಿ ಕದ್ದು ಮುಚ್ಚಿ ಓಡಾಡಕ್ಕಾಗುತ್ತೆ? ಯಾವತ್ತಾದ್ರೂ ಒಂದಿನ ಅಮ್ಮಂಗೆ ಗೊತ್ತಾಗ್ಲೇಬೇಕು. ವಿಷಯ ಏನಾದ್ರೂ ನಮ್ಮ ಅಜ್ಜಿ ಗೊತ್ತಾಯ್ತು ಅಂದ್ರೆ ನನ್ನ ಕತೆ ಮುಗ್ದೇ ಹೋಯ್ತು. ಕಾಲೇಜು ಬೇಡ ಏನು ಬೇಡ ಅಂತ ಹೇಳಿ ಮನೇಲೆ ಉಳಿಸ್ಕೊಂತಾರಷ್ಟೇ ಅಂತ ತನ್ವಿ ತುಂಬಾನೇ ಭಯ ಪಡ್ತಾ ಇರ್ತಾಳೆ. ನಾವು ನಮ್ಮ ಪೇರೆಂಟ್ಸ್ ಕೇಳ್ತೀವಿ, ಹಾಗೆ ನೀನು ನಿಮ್ಮ ಅಮ್ಮಂಗೆ ಹೇಳು, ನಿಮ್ಮಮ್ಮ ಎಷ್ಟೇ ಆದ್ರೂ ತುಂಬಾ ಒಳ್ಳೆಯವರು, ಪ್ರಾಬ್ಲಮ್ನ ಅರ್ಥ ಮಾಡ್ಕೊಂತಾರೆ ಅಂತ ತನ್ವಿ ಹೇಳ್ತಾಳೆ. ಅವ್ರ ಫ್ರೆಂಡ್ಸ್ ಎಷ್ಟೇ ಹೇಳಿದ್ರು ತನ್ವಿಗೆ ಭಯ ಶುರು ಆಗುತ್ತೆ. ಆಗ್ಲೇ ಅಮ್ಮ ನೋಡಿದ್ರೆ ತನ್ಮಯ್ ವಿಷಯದಲ್ಲಿ ಮೊದ್ಲೇ ಟೆನ್ಷನ್ ಆಗಿದ್ದಾರೆ, ನನ್ ವಿಷಯನೂ ಹೇಳಿದ್ರೆ ಕತೆ ಮುಗ್ದೇ ಹೋಗುತ್ತೆ. ಸಾಲದಕ್ಕೆ ಆದಿ ಅಂಕಲ್ ಬೇರೆ ನಮ್ಮನೇಲೇ ಇದ್ದಾರೆ ಅಂತ ತಲೆ ಕೆಡ್ಸ್ಕೊಂಡಿದ್ದಾರೆ. ಈಗ ನನ್ ವಿಷಯ ಗೊತ್ತಾದ್ರೆ ಏನ್ ಮಾಡ್ತಾರೋ ಏನೋ ಅಂತ ತನ್ವಿ ಮಾತ್ರ ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಈ ಕಡೆ ಅಲ್ಲಿದ್ದ ವ್ಯಕ್ತಿ ಆದಿ ಫೋಟೋನ ಸರ್ ಇವ್ರು ಗೊತ್ತು ಅಂತ ಹೇಳ್ಬಿಡ್ತಾರೆ. ಪೊಲೀಸ್ನವರು ಎಲ್ಲಿ ನೋಡಿದಿರಾ ಅಂತ ಕೇಳ್ತಾರೆ. ಸರ್ ಇವರು ಭಾಗ್ಯಕ್ಕನ ಮನೇಲಿ ಇದ್ರು ಅಂತ ವ್ಯಕ್ತಿ ಹೇಳ್ಬಿಡ್ತಾನೆ. ಭಾಗ್ಯನ ಅವ್ರು ಯಾರು ಅಂತ ಪೊಲೀಸ್ನವ್ರು ಕೇಳ್ತಿರ್ಬೇಕಾದ್ರೆ, ಸರ್ ಅವರು ನಮ್ಮ ಮನೆ ಪಕ್ಕನೇ ಇದ್ದಾರೆ, ಅವರು ತುಂಬಾನೇ ಒಳ್ಳೆಯವರು, ಕೊನೆ ಸಾರಿ ಫೋಟೋ ತೋರಿಸ್ ಫೋಟೋದಲ್ಲಿ ತೋರಿಸ್ತಿರೋ ವ್ಯಕ್ತಿನ ನಾನು ಅವ್ರ ಮನೇಲೆ ನೋಡಿದ್ದು ಅಂತ ವ್ಯಕ್ತಿ ಹೇಳ್ತಾನೆ. ಹಾಗಾದ್ರೆ ಅಡ್ರೆಸ್ ಕೊಟ್ಟೋಗಿ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಆ ವ್ಯಕ್ತಿ ಭಾಗ್ಯ ಮನೆ ಅಡ್ರೆಸ್ನ ಕೊಡ್ತಾನೆ. ಈ ಕಡೆ ಭಾಗ್ಯ ಸುಸ್ತಾಗಿ ಕೆಲಸ ಮುಗಿಸ್ಕೊಂಡು ಆಗ್ತಾನೆ ಮನೆಗೆ ಬಂದಿರ್ತಾಳೆ. ಮತ್ತೆ ನಿಮ್ಮ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು ಅಂತ ಕುಸುಮಂಗೆ ಹೇಳ್ತಾರೆ. ಹೇಳಮ್ಮ ಭಾಗ್ಯ, ಏನ್ ವಿಷಯ ಅಂತ ಕುಸುಮ ಕೇಳಿದಾಗ, ಅತ್ತೆ ನಮ್ ಗುಂಡಣ್ಣ ಡಯಟ್ ಮಾಡ್ತೀನಿ, ಜಿಮ್ ಸೇರ್ಕೊಂತೀನಿ, ಸಿಂಗ್ ಮಾಡ್ತೀನಿ ಅಂತೆಲ್ಲ ಹೇಳ್ತಿದ್ನಲ್ಲ, ಯಾಕೆ ಅಂತ ನನಗೆ ಗೊತ್ತಾಯ್ತು ಅಂತ ಭಾಗ್ಯ ಹೇಳ್ತಾರೆ. ಈ ಸಮಯಕ್ಕೆ ಅಲ್ಲಿದ್ದ ಧರ್ಮ ಅವರು ಕೇಳ್ತಾರೆ, ಏನಂತಮ್ಮ ಭಾಗ್ಯ ಏನೋ ಒಂದು ಅಂತ. ಅದು ಮಾವ ಸ್ಕೂಲಲ್ಲಿ ಅಂತ ನಡೆದಿರೋ ವಿಷಯನೆಲ್ಲ ಭಾಗ್ಯ ಮನೆಯವ್ರಿಗೆ ಹೇಳ್ತಾರೆ. ಆಗ ಕುಸುಮಂಗೆ ತುಂಬಾನೇ ಕೋಪ ಬರುತ್ತೆ. ಭಾಗ್ಯ ನೀನ್ ಏನ್ ಹೇಳ್ತಾ ಇದೀಯಾ? ಅವರೊಬ್ಬ ಶಿಕ್ಷಕ ಆಗಿ ಮಕ್ಳ ಜೊತೆ ಈ ತರ ಎಲ್ಲ ಮಾತಾಡ್ತಾರ? ಮಕ್ಳ ಜೊತೆ ಯಾವ ತರ ಮಾತಾಡ್ಬೇಕಂತ ಅವ್ರಿಗೆ ಗೊತ್ತಾಗಲ್ವಾ? ನಾನೇ ಹೋಗಿ ಅವ್ರ ಸರ್ ಜೊತೆ ಮಾತಾಡ್ತೀನಿ, ಹೋಗಿ ಮಾತಾಡ್ಲಾ? ಹೇಳು ಭಾಗ್ಯ, ಅವರಿಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ ಅಂತ ಕುಸುಮ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಮತ್ತೆ ನೀವು ಅಷ್ಟೊಂದು ತಲೆ ಕೆಡಿಸ್ಕೋಬೇಡಿ, ನಾನು ಆಗ್ಲೇ ಸ್ಕೂಲ್ಗೆ ಹೋಗಿ ಎಲ್ಲಾನು ಮಾತಾಡ್ ಬಂದಿದ್ದೀನಿ. ಅವ್ರ ಸರ್ ಏನು ತುಂಬಾ ಕೆಟ್ಟವರಲ್ಲ, ಅವರು ತುಂಬಾ ಒಳ್ಳೆಯವರೇ. ಏನೋ ಮಾತಾಡ್ಬೇಕಾದ್ರೆ ತಪ್ಪಾಗಿ ಹೇಳಿದಾರೆ, ನಾನು ಹೋಗಿ ಎಲ್ಲಾನು ಸರಿ ಮಾಡಿ ಬಂದಿದ್ದೀನಿ ಅತ್ತೆ ಅಂತ ಭಾಗ್ಯ ಹೇಳ್ತಾರೆ. ಅದೇ ಸಮಯಕ್ಕೆ ತನ್ವಿ ಕೂಡ ಮನೆಗೆ ಬರ್ತಾಳೆ. ಮತ್ತೇನಾದ್ರೂ ಸರಿ, ಎಲ್ಲ ನಡೆದಿರೋದನ್ನೆಲ್ಲ ಅಮ್ಮಂಗೆ ಹೇಳ್ಬಿಡ್ತೀನಿ. ಅಮ್ಮಂಗೆ ಏನಾದರೂ ನಾನು ಕಾಲೇಜಿಗೆ ಹೋಗ್ತಿಲ್ಲ ಅನ್ನೋ ವಿಷಯ ಗೊತ್ತಾದ್ರೆ ನನ್ನ ಕತೆ ಮುಗೀತು ಅಂತ ಹೇಳಿ ತನ್ವಿ ಮನ್ಸಲ್ಲಿ ಅನ್ಕೊಂಡು, ಅಮ್ಮ ಸ್ವಲ್ಪ ಮಾತಾಡ್ಬೇಕಾಗಿತ್ತು ನಿನ್ ಜೊತೆ ಅಂತ ತನ್ವಿ ಹೇಳ್ತಾಳೆ. ಹೇಳು ತನ್ವಿ, ಏನ್ ವಿಷಯ? ಕಾಲೇಜ್ಗೆ ಹೋಗಿ ಬಂದ? ಒಂದು ಫ್ರೆಶ್ ಅಪ್ ಆಗಿ ಏನಾದರೂ ತಿನ್ಕೊಂಡ್ ಬಾ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲಮ್ಮ, ನಿಮ್ ಜೊತೆ ಮಾತಾಡ್ಬೇಕಾಗಿತ್ತು ಅಂತ ತನ್ವಿ ಹೇಳ್ತಾಳೆ. ಅದೇನ್ ವಿಷಯ ಹೇಳು ಅಂತ ಭಾಗ್ಯ ಹೇಳ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಕಾಲಿಂಗ್ ಬೆಲ್ಲು ಸೌಂಡ್ ಆಗುತ್ತೆ. ನೋಡಿ ಅತ್ತೆ, ನಮ್ ಗುಂಡಣ್ಣನ ಬಗ್ಗೆ ಮಾತಾಡ್ತಿದ್ದಂಗೆ ಗುಂಡಣ್ಣನೇ ಬಂದ ಅಂತ ಅನ್ಸುತ್ತೆ. ಹೋಗಿ ಅವನಿಗೆ ಕರ್ಕೊಂಡ್ ಬರ್ತೀನಿ, ನಾನೇ ಹೋಗಿ ಬಾಗಿಲು ತೆಗಿತೀನಿ ಅಂತ ಹೇಳಿ ಭಾಗ್ಯ ಬಾಗಿಲು ತೆಗೆಯೋದಕ್ಕೆ ಅಂತ ಹೋಗ್ತಾರೆ. ಬಾಗಿಲು ತೆಗಿತಿದ್ದಂಗ್ಲೇ ಭಾಗ್ಯಂಗೆ ಶಾಕ್ ಆಗುತ್ತೆ. ಪೊಲೀಸ್ನವರು ಬಂದು ನಿಂತಿರ್ತಾರೆ. ಆಗ ಶಾಕಿಂದ ಭಾಗ್ಯ ಅತ್ತೆ ಅಂತ ಕೂಗ್ತಾರೆ. ನಮ್ಮ ಭಾಗ್ಯ, ಗುಂಡಣ್ಣ ಬಂದ, ಇವಾಗ್ಲಾದ್ರೂ ಅವ್ನಿಗೆ ಒಂದ್ ಸ್ವಲ್ಪ ಊಟ ಮಾಡಕ್ ಹೇಳು, ಪಾಪ ಆ ಮಗು ಊಟ ಮಾಡದೆ ಮೂರ್ನಾಲ್ಕು ದಿನದ ಮೇಲಾಯ್ತು ಅಂತ ಕುಸುಮ ಹೇಳ್ತಾರೆ. ಆಗ ಕುಸುಮನ ಪೊಲೀಸ್ನವ್ರು ಬಂದು ಬಾಗ್ಲಲ್ಲಿ ನಿಂತಿರೋದು ನೋಡಿ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಆಗ ಪೊಲೀಸ್ನವರು ಇದು ಭಾಗ್ಯ ಅವ್ರ ಮನೆನಾ ಅಂತ ಕೇಳ್ತಾ ಇರ್ತಾರೆ. ಹೌದು ಸರ್, ಅವ್ರ ಮನೆನೇ, ಏನ್ ವಿಷಯ ಸರ್ ಅಂತ ಭಾಗ್ಯ ಕೇಳ್ತಾರೆ. ಈ ಸಮಯಕ್ಕೆ ಕುಸುಮ ಮತ್ತೆ ಸುನಂದ ಅವರು ಅಲ್ಲಿಗೆ ಬರ್ತಾರೆ. ಏನ್ ಬಗ್ಗೆ ಇದು, ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಧರ್ಮ ಅವರು ಟೆನ್ಷನ್ ಮಾಡ್ಕೊಂಡು ಕೇಳ್ತಾರೆ. ಗೊತ್ತಿಲ್ಲ ಮಾವ ಅಂತ ಭಾಗ್ಯ ಹೇಳ್ತಾ ಇರ್ತಾರೆ. ಸರ್ ಏನ್ ವಿಷಯ ಸರ್, ನೀವ್ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಕುಸುಮ ಕೇಳ್ತಾ ಇದ್ರೆ, ಈ ಫೋಟೋದಲ್ಲಿರೋ ವ್ಯಕ್ತಿ ನಿಮ್ಮ ಮನೇಲಿದ್ದಾರಂತೆ, ಇವರು ನಿಮ್ಗೆ ಗೊತ್ತಾ ಅಂತ ಪೊಲೀಸ್ನವ್ರು ಕೇಳ್ತಾ ಇರ್ತಾರೆ. ಹಾ ಸರ್ ಗೊತ್ತು, ಏನ್ ವಿಷಯ ಅಂತ ನೀವ್ ಹೇಳಲೇ ಇಲ್ಲ ಸರ್, ಅದೇನ್ ವಿಷಯ ಅಂತ ಹೇಳಿ ಸರ್, ಏನಾದ್ರೂ ತೊಂದ್ರೆನಾ ಸರ್ ಅಂತ ಕುಸುಮ ಪ್ರಶ್ನೆ ಮಾಡ್ತಾರೆ. ಎಲ್ಲ ಬಿಟ್ಟಾಕಿ ಮೊದ್ಲು ಇಲ್ಲಿ ಭಾಗ್ಯ ಅಂದ್ರೆ ಯಾರು ಅಂತ ಪೊಲೀಸ್ನವ್ರು ಕೇಳ್ತಾರೆ. ನಾನೇ ಸರ್ ಭಾಗ್ಯ ಅಂತ ಭಾಗ್ಯ ಅವ್ರು ಹೇಳ್ತಾರೆ. ಓ ನೀನೇನಾ ಭಾಗ್ಯ, ಎಲ್ಲೋದ ನಿನ್ ಪಾರ್ಟ್ನರ್ ಅಂತ ಪೊಲೀಸ್ ಕೇಳ್ತಾ ಇರ್ತಾರೆ. ಏನು ಪಾರ್ಟ್ನರಾ, ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ಸರ್, ನಂಗೊಂದು ಅರ್ಥ ಆಗ್ತಾ ಇಲ್ಲ, ಏನ್ ನಡೀತಾ ಇದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಸರ್ ಅಂತ ಭಾಗ್ಯ ಟೆನ್ಷನ್ ಅಲ್ಲಿ ಕೇಳ್ತಾಳೆ. ಇಲ್ಲ ಸರ್, ಇವಳು ನಮ್ ಸೊಸೆ ಭಾಗ್ಯ, ಅವಳ ಬಗ್ಗೆ ಏನೇನೋ ಕೇಳ್ತಾ ಇದ್ದೀರಲ್ಲ, ಏನ್ ನಡೀತಾ ಇದೆ ಅಂತ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ಬೋದಲ್ವಾ ಅಂತ ಧರ್ಮ ಕೇಳ್ತಾರೆ. ಈಗ ನಾವೇನ್ ಹೇಳೋ ಪರಿಸ್ಥಿತಿಲೂ ಇಲ್ಲ, ನೀವು ಅರ್ಜೆಂಟ್ ಆಗಿ ಸ್ಟೇಷನ್ಗೆ ಬರ್ಬೇಕಾಗುತ್ತೆ. ಪೊಲೀಸ್ ಹೇಳ್ತಾರೆ. ಏನ್ ಹೇಳ್ತಾ ಇದ್ದೀರಾ ಸರ್ ನೀವು, ಇದು ನನ್ ಮಗಳ ಅಂತ ಸುನಂದ ಟೆನ್ಷನ್ ಮಾಡ್ಕೊಂಡ್ ಕೇಳ್ತಾರೆ. ನಿಮಗೆಲ್ಲ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ರೀ, ಇವ್ರನ್ನ ಕರ್ಕೊಂಡ್ ಬನ್ರಿ. ಪೊಲೀಸು ಲೇಡಿ ಕಾನ್ಸ್ಟೇಬಲ್ಗೆ ಹೇಳ್ತಾರೆ. ಅಮ್ಮ ನೀನು ಅಂತ ಹೇಳಿ ಲೇಡಿ ಕಾನ್ಸ್ಟೇಬಲ್ ಭಾಗ್ಯನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇಲ್ಲ ಸರ್, ನಾನೇನು ತಪ್ಪು ಮಾಡಿದೀನಿ ಅಂತ ನನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ, ಯಾಕೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ನಾನು ಹೇಳಿ ಸರ್ ಅಂತ ಭಾಗ್ಯ ಕೇಳ್ತಾ ಇರ್ತಾಳೆ. ಎಷ್ಟೇ ಕೇಳಿದ್ರು ಪೊಲೀಸ್ನವ್ರು ಮಾತ್ರ ಭಾಗ್ಯನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಕ್ಕಪಕ್ಕದ ಮನೆಯವರೆಲ್ಲ ನೋಡ್ ಭಾಗ್ಯನ ನೋಡಿ, ಭಾಗ್ಯ ಮನೆಯವ್ರು ನೋಡಿ ಗುಸು ಗುಸು ಮಾತಾಡ್ತಾ ಇರ್ತಾರೆ. ಭಾಗ್ಯ ಭಾಗ್ಯ ಅಂತ ಕುಸುಮ ಸುನಂದ ಇಬ್ರು ಕಣ್ಣೀರ್ ಹಾಕೊಂಡು ಹಿಂದೆನೆ ಹೋಗ್ತಾ ಇರ್ತಾರೆ. ಬಿತ್ತಿಯಮ್ಮ, ಇಲ್ಲಿ ಏನ್ ನಡೀತಾ ಇದೆ? ಇದಕ್ಕಿದ್ದಾಗೆ ಪೊಲೀಸ್ ಬಂದ್ರು, ಆದಿ ಫೋಟೋ ತೋರಿಸಿದ್ರು, ಗೊತ್ತಾ ಅಂತ ಕೇಳಿದ್ರು.
ನಿಮ್ಮ ಹೆಸರು ಭಾಗ್ಯನ ಅಂತ ಕೇಳಿದ್ರು. ನೋಡಿದ್ರೆ ಭಾಗ್ಯನ ಕರ್ಕೊಂಡೇ ಹೊರಟೋದ್ರಲ್ಲ. ಅದಕ್ಕೆ ಹೇಳೋದು ಆದಿಯವ್ರನ್ನ ನಮ್ಮ ಮನೇಲಿ ಇರೋದಕ್ಕೆ ಬಿಡ್ಲೇಬಾರ್ದಾಗಿತ್ತು ಅಂತ ಸುನಂದ ಕುಸುಮ ಅವ್ರನ್ನ ಬೈಯೋದಕ್ಕೆ ಹೋಗ್ತಾರೆ. ಅಲ್ಲ ರೀ ಸುನಂದ ಅವ್ರೆ, ಆದಿಗೂ ಭಾಗ್ಯಂಗೂ ಏನ್ ಸಂಬಂಧ? ಚಾಲೆಂಜ್ ಮಾಡ್ಕೊಂಡು ಬಂದಿದ್ರು. ಭಾಗ್ಯ ಏನಾದ್ರು ಬನ್ನಿ ನಮ್ಮ ಮನೇಲಿರ್ರಿ ಅಂತ ಕರ್ಕೊಂಬಂದಿದ್ಲ? ಸುಮ್ಮನೆ ನೀವೇನೇನೋ ಮಾತಾಡ್ಬೇಡಿ, ಆದಿಗೆ ನಾನು ಈಗಲೇ ಕಾಲ್ ಮಾಡ್ತೀನಿ ಅಂತ ಹೇಳಿ ಕುಸುಮ ಆದಿಗೆ ಕಾಲ್ ಮಾಡ್ತಾರೆ. ಆದಿ ತುಂಬಾನೇ ಬಿಸಿ ಇರ್ತಾರೆ. ಕುಸುಮ ಎಷ್ಟೇ ಸಲ ಕಾಲ್ ಮಾಡಿದ್ರು ಆದಿ ಕಾಲ್ನ ಪಿಕ್ ಮಾಡಲ್ಲ. ಏನಾಯ್ತು ಕುಸುಮ ಅಂತ ಧರ್ಮ ಅವರು ಕೇಳ್ತಾ ಇರ್ತಾರೆ. ನಮ್ಮ ಫ್ರೆಂಡು ಯಾಕೋ ಕಾಲ್ನ ರಿಸೀವ್ ಮಾಡ್ತಾ ಇಲ್ಲ ಅಂತ ಕುಸುಮ ಅವ್ರು ಹೇಳ್ತಾರೆ. ಏನ್ ಬಿಕ್ತಿಯಮ್ಮ, ಫ್ರೆಂಡು ಗಂಡು ಅಂತೆಲ್ಲ ಮಾತಾಡ್ತಿದ್ದೀರಲ್ಲ, ಅವ್ರ ವಯಸ್ಸೇನು ನಿಮ್ಮ ವಯಸ್ಸೇನು, ವಯಸ್ಸಿನ ಅಂತರನಾರು ಬೇಡವಾ ನಿಮಗೆ? ಮಾಮೂಲಿ ಹಂಗೆ ಆದಿ ಅಂದ್ರೆ ಆಗಲ್ವಾ ಅಂತ ಸುನಂದ ಬೈಯೋದಕ್ಕೆ ಶುರು ಮಾಡ್ತಾರೆ. ಎಲ್ಲ ಆಗಿದ್ದು ನಿಮ್ಮ ಮತ್ತೆ ಭಾಗ್ಯನಿಂದನೇ. ನೀವು ಫ್ರೆಂಡ್ ಅನ್ನೋದೇನೋ, ಅವನು ಗೆಳತಿ ಅನ್ನೋದೇನೋ, ಇಲ್ಲ ನಮಗ್ ಬೇಕಿತ್ತ? ಆ ಮನೆಗೆ ನಮ್ಮ ಮಗಳನ್ನ ಮದುವೆ ಮಾಡಿ ಕಳ್ಸಿದೀವಿ ಅಂದ್ಮೇಲೆ ಸ್ವಲ್ಪ ನಮ್ಮ ಮಿತಿಲಿ ನಾವಿರ್ಬೇಕಲ್ವಾ? ಇಷ್ಟ ಬಂದಂಗೆ ಇಷ್ಟ ಬಂದಂಗೆ ನೀವು ಫ್ರೆಂಡು ಫ್ರೆಂಡು ಅಂತ ಮಾತಾಡೋದು. ಆ ಕಡೆ ಭಾಗ್ಯ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ ಅಂತ ಸುಮ್ಮನೆ ಇಟ್ಕೊಳ್ಳೋದ್ ಬಿಟ್ಟು ದುಡ್ಡನ್ನ ವಾಪಸ್ ಕೊಟ್ಟು ಬರ್ತೀನಿ ಅಂತ ಹೋಗಿ ಚಾಲೆಂಜ್ ಮಾಡ್ಕೊಂಡು ದೇವರು ನಮ್ಮನೇಲಿ ಬಂದಿರೋ ಹಾಗೆ ಮಾಡಿದ್ದು ಭಾಗ್ಯನೇ, ಇಲ್ಲ ನಿಮ್ಮಿಬ್ರಿಂದಾನೇ ಆಗ್ತಾ ಇರೋದು ಅಂತ ಸುನಂದ ಬೈಯೋದಕ್ಕೆ ಶುರು ಮಾಡ್ತಾಳೆ. ಏನ್ರಿ ಸುನಂದ, ಭಾಗ್ಯನ ಕರ್ಕೊಂಡೋಗಿದ್ದಾರೆ ಅಂತ ನಾವೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೊಂತ ಇದ್ರೆ ಬರೀ ಅವ್ರ ತಪ್ಪು ಇವ್ರ ತಪ್ಪು ಅಂತ ಮಾತಾಡ್ತಿದ್ದೀರಲ್ಲ. ಆದಿ ಬರ್ಲಿ, ಆದಿ ಬಂದ್ಮೇಲೆ ಆದಿ ಭಾಗ್ಯನ ಕರ್ಕೊಂಡ್ ಬರ್ತಾನೆ ಅಂತ ಧರ್ಮ ಹೇಳ್ತಾ ಇರ್ತಾರೆ. ಆ ಕಡೆ ತಾಂಡವು ತುಂಬಾನೇ ಖುಷಿಯಾಗಿರ್ತಾರೆ. ಮನೆಗ್ ಬರ್ತಿದ್ದಂಗೆ ಶ್ರೇಷ್ಠ ಅಂತ ಹೇಳಿ ತಾಂಡವು ಶ್ರೇಷ್ಠನ ತಪ್ಕೊಂತಾನೆ. ಏನ್ ಶ್ರೇಷ್ಠ, ಆದಿಬ್ರು ಹೇಗಿದ್ರು ಹಣನ ವಾಪಸ್ ತಗೊಂತೀನಿ ಅಂತ ಹೇಳ್ತಾ ಇದ್ದಾರೆ, ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ತಾಂಡವ್ ಹೇಳ್ತಾರೆ. ಅವಳೇನೋ ಅಂತ ಕೆಲ್ಸನೇ ಮಾಡಿಲ್ಲ, ಅವಳಿಗೆ ಯಾಕಪ್ಪ ಟ್ವೆಂಟಿ ಫೈವ್ ಲ್ಯಾಕ್ಸ್? ನನಗಂತೂ ತುಂಬಾನೇ ಕೋಪ ಬಂದಿತ್ತು. ಮಾದಿಬ್ರೋಗೆ ಈಗ್ಲಾದ್ರೂ ಮಾಡ್ತಿರೋದು ತಪ್ಪು ಅಂತ ಅನ್ಸಿ ಅವಳ ಹತ್ರ ದುಡ್ಡಿಸ್ಕೋಬೇಕು ಅಂತ ಅನಿಸ್ತಲ್ಲ, ಅಷ್ಟೇ ಸಾಕು ಅಂತ ಶ್ರೇಷ್ಠ ಹೇಳ್ತಾ ಇದ್ರೆ ತಾಂಡವ್ಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಆದಿ ಕೆಲಸ ಮುಗಿಸ್ಕೊಂಡು ಮನೆಗ್ ಬರ್ತಿರ್ತಾರೆ. ಆದಿಗೆ ತುಂಬಾ ಸುಸ್ತಾಗಿ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ರೆ ಮನೆಯವರಿಗೆ ಆದಿ ಗೇಟ್ ತೆಗೆಯೋ ಸೌಂಡ್ ಕೇಳಿಸುತ್ತೆ. ಆಗ ಮನೆಯವರೆಲ್ಲ ಆಚೆ ಬರ್ತಾರೆ. ಆದಿ ಅಂತ ಕುಸುಮ ಅವ್ರು ಕರೆದಾಗ, ಏನ್ ಕೇಳ್ತಿ, ಫಸ್ಟ್ ಟೈಮು ಆದಿ ಅಂತ ಕರಿತಾ ಇದ್ದೀರಲ್ಲ, ಫ್ರೆಂಡ್ ಅಂತ ಕರಿತಾ ಇದ್ರಿ, ಯಾಕೆ ಫ್ರೆಂಡ್ ಅನ್ನೋದು ಮರ್ತೋಯ್ತಾ ಆದಿ ಕೇಳ್ತಾ ಇದ್ರೆ, ಅಯ್ಯೋ ಆದಿ ಏನಂತ ಹೇಳಪ್ಪ ಅಂತ ಹೇಳಿ ಕುಸುಮ ಅಳೋದಕ್ಕೆ ಶುರು ಮಾಡ್ತಾರೆ. ಅಲ್ಲ ಗೆಳತಿ, ಯಾಕೆ ಇದ್ದಕ್ಕಿದ್ದಂಗೆ ಈ ರೀತಿ ಹೇಳ್ತಾ ಇದ್ದೀರಾ, ಏನಾಯ್ತು ಅಂತ ಆದಿ ಕೇಳ್ತಾರೆ. ಏನಂತ ಹೇಳೋದಪ್ಪ, ನೀವೇನೋ ಚಾಲೆಂಜು ಅದು ಇದು ಅಂತ ಹೇಳಿ ಒಂದು ವಾರ ನಮ್ಮನೇಲಿದ್ದೀರಾ, ಇದರಿಂದ ಭಾಗ್ಯ ಇವತ್ತು ಹೋಗದೆ ಇರೋ ಜಾಗಕ್ಕೆ ಹೋಗೋ ಹಾಗಾಯ್ತು ಆದಿ ಕೇಳ್ತಾರೆ. ನೀವೇನ್ ಹೇಳಕ್ ಹೊರಟಿದ್ದೀರಾ, ನಂಗಂತೂ ಅರ್ಥ ಆಗ್ತಾ ಇಲ್ಲ ಆದಿ ಕೇಳ್ತಾ ಇದ್ರೆ, ನಮ್ಮ ಭಾಗ್ಯನ ಅರೆಸ್ಟ್ ಮಾಡಿದ್ದಾರೆ ಧರ್ಮ ಅವ್ರು ಹೇಳ್ತಿದ್ರೆ ಆದಿಗೆ ಶಾಕ್ ಆಗುತ್ತೆ. ವಾಟ್, ಏನ್ ಹೇಳ್ತಾ ಇದ್ದೀರಾ ನೀವು, ಭಾಗ್ಯ ಅವ್ರಿಗೆ ಅರೆಸ್ಟ್ ಮಾಡಿದ್ರಾ, ಏನಕ್ಕೆ, ಏನಾಯ್ತು ಅಂತ ಆದಿ ಕೇಳ್ತಾರೆ. ಆಗ ಧರ್ಮ ಅವರು ನಡೆದಿರೋ ವಿಷಯನೆಲ್ಲ ಹೇಳ್ತಾರೆ. ಏನ್ ನಡೀತಾ ಇದೆ ಅಂತಾನೆ ನಂಗೆ ಅರ್ಥ ಆಗ್ತಾ ಇಲ್ಲ, ಅವ್ರು ಯಾಕೆ ನನ್ ಫೋಟೋ ತೋರಿಸ್ತಾರೆ, ನನ್ಗೂ ಅವ್ರಿಗೂ ಏನ್ ಸಂಬಂಧ? ಸರಿ ನಾನು ಹೋಗಿ ಭಾಗ್ಯ ಅವ್ರನ್ನ ಕರ್ಕೊಂಡು ಕರ್ಕೊಂಡ್ ಬರ್ತೀನಿ, ನೀವ್ ಯಾರು ಟೆನ್ಷನ್ ಮಾಡ್ಕೋಬೇಡಿ ಅಂತ ಆದಿ ಹೊರಡ್ತಾರೆ. ಈ ಕಡೆ ಸ್ಟೇಷನ್ ಅಲ್ಲಿ ಭಾಗ್ಯ ತುಂಬಾನೇ ಸಂಕಟ ಪಡ್ತಾ ಇರ್ತಾರೆ. ಏನಿದು, ನಾನು ಈ ಸ್ಟೇಷನ್ ಅಲ್ಲಿ ಬಂದು ಕೂತ್ಕೊಳ್ಳೋ ಹಾಗಾಯ್ತಲ್ಲ, ಜೀವನದಲ್ಲಿ ಈ ತರ ಸ್ಟೇಷನ್ಗೆ ಯಾವತ್ತೂ ಬಂದವಳಲ್ಲ, ನನ್ನ ಜೀವನ ಯಾಕೆ ಹೀಗಾಯ್ತು ಅಂತ ಭಾಗ್ಯ ತುಂಬಾನೇ ಬೇಜಾರ್ ಮಾಡ್ಕೊಂತ ಇರ್ತಾರೆ. ಈ ಸಮಯಕ್ಕೆ ಆದಿ ಹೋಗ್ತಾರೆ. ಆದಿ ನೋಡಿ ಭಾಗ್ಯ ತುಂಬಾನೇ ಕೋಪ ಮಾಡ್ಕೊಂತಾರೆ. ಭಾಗ್ಯನ ನೋಡಿ ಭಾಗ್ಯವರೇ ಅಂತ ಆದಿ ಹೋಗ್ತಾ ಇದ್ರೆ ಅಲ್ಲಿ ಇನ್ಸ್ಪೆಕ್ಟರ್, ಬಾಪ ಬಾ, ನಿಮಗೆ ಕಾಯ್ತಾ ಇದ್ದೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸರ್, ನನಗೆ ಯಾಕೆ ವೇಟ್ ಮಾಡ್ತಾ ಇದ್ರಿ? ನನ್ನ ಫೋಟೋ ಇವ್ರಿಗೆ ಯಾಕೆ ತೋರಿಸಿದ್ರಿ? ಇವ್ರನ್ನ ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿದ್ದೀರಾ ಅಂತ ಆದಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾರೆ. ಏನಪ್ಪಾ, ಈಗ ತಾನೇ ಬಂದೆ, ಆಗ್ಲೇ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ, ಹೋಗಿ ಅವ್ರ ಪಕ್ಕ ಕೂತ್ಕೋ ಅಂತ ಆದಿಗೆ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇಲ್ಲ ಸರ್, ಭಾಗ್ಯ ಅವ್ರು ಏನ್ ತಪ್ಪು ಮಾಡಿದ್ರು, ಅವ್ರನ್ನ ಯಾಕೆ ಇಲ್ಲಿ ಕೂರ್ಸಿದೀರಾ ಕೇಳ್ತಾ ಇರ್ತಾರೆ. ತಪ್ಪು ಮಾಡಿರೋದು ಅವರಲ್ಲ, ಅವರು ನಿಮ್ ಪಾರ್ಟ್ನರ್ ಅಂತ ಗೊತ್ತಾಯ್ತು, ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡ್ ಬಂದಿದೀವಿ. ಅವಾಗ ನೀವು ಆಟೋಮೆಟಿಕ್ ಆಗಿ ನಮ್ಮನ್ನ ಹುಡ್ಕೊಂಡು ಇಲ್ಲಿಗೆ ಬರ್ತೀರಾ ಅಂತ ನಮಗೆ ಗೊತ್ತಿತ್ತು. ನನಗೆ ಬೇಕಾಗಿರೋದು ನೀವು, ಅವರಲ್ಲ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ. ಅಲ್ಲ ಸರ್, ನಾನೇನ್ ಮಾಡಿದೆ ಅಂತ, ಅಲ್ಲ ಸರ್ ನಾನೇನ್ ತಪ್ಪು ಮಾಡಿದೆ ಅಂತ ನನ್ನ ಹುಡ್ಕೊಂಡ್ ಬಂದಿದ್ದೀರಾ ಅಂತ ಆದಿ ಕೇಳ್ತಾ ಇರ್ತಾನೆ. ಪ್ರಶ್ನೆಗೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ ನಮಗೆ, ನಾನು ಸ್ವಲ್ಪ ರೌಂಡ್ಸ್ಗೆ ಹೋಗ್ಬೇಕು, ನಾನು ರೌಂಡ್ಸ್ಗೆ ಹೋಗಿ ಬಂದು ಆಮೇಲೆ ಮಾತಾಡ್ತೀನಿ ಅಂತೇಳಿ ಇನ್ಸ್ಪೆಕ್ಟರ್ ಹೋಗ್ತಾ ಇರ್ತಾರೆ. ನಿಮಿಷ ಸರ್, ನನ್ನ ಮಾತು ಕೇಳಿ ಕೇಳಿ ಸರ್, ಈ ಥರ ಲೇಡೀಸ್ನ ರಾತ್ರಿ ಎಲ್ಲ ಸ್ಟೇಷನಲ್ಲಿ ಕೂರ್ಸೋದು ಸರಿ ಇರಲ್ಲ ಸರ್, ಸ್ವಲ್ಪ ಮಾತಾಡ್ಕೊಂಡು ಹೋಗ್ಬೋದಲ್ಲ ಅಂತ ಆದಿ ಹೇಳ್ತಾನೆ. ನೀನು ಕೆಲಸ ಮಾಡಬೇಕು ಅಂತ ನೀನು ನನಗೆ ಹೇಳೋದಕ್ಕೆ ಬರಬೇಡ, ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊ, ನಾನೊಂದು ಸ್ವಲ್ಪ ನಿನ್ನ ಜೊತೆ ಮಾತಾಡಬೇಕು, ನಾನು ನಿನ್ನ ಜೊತೆ ಇನ್ವೆಸ್ಟಿಗೇಷನ್ ಮಾಡಬೇಕು, ಇಲ್ಲೇ ಕೂತಿರು ಅಂತ ಹೇಳಿ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರಟೋಗ್ತಾರೆ. ಸಾರಿ ಭಾಗ್ಯವರೇ ಅಂತ ಆದಿ ಹೇಳ್ತಾ ಇದ್ರೆ, ಆದಿಯವರೇ ದಯವಿಟ್ಟು ನನ್ನ ಜೊತೆ ಮಾತಾಡಬೇಡಿ ಅಂತ ಭಾಗ್ಯ ಕೈ ಮುಗಿದು ಕೇಳ್ಕೊಂತಾ ಇರ್ತಾಳೆ. ಅಲ್ಲ ಭಾಗ್ಯವರೇ, ನಾನೇನ್ ಮಾಡಿದೆ ಅಂತ ಆದಿ ಕೇಳಿದಾಗ, ನೀವೇನ್ ಮಾಡಿದ್ರಿ ಅಂತ ಕೇಳ್ತಾ ಇದ್ದೀರಾ? ಈ ಚಾಲೆಂಜ್ ಎಲ್ಲ ನಮಗೆ ಬೇಕಾಗಿತ್ತಾ? ನಾನು ದುಡ್ಡನ್ನ ವಾಪಸ್ ಕೊಟ್ಟಾಗಲೇ ನೀವು ಇಸ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಹೇಳಿ ಭಾಗ್ಯ ಕಣ್ಣೀರ್ ಹಾಕೋದಕ್ಕೆ ಶುರು ಮಾಡ್ತಾಳೆ. ಭಾಗ್ಯವರೇ ದಯವಿಟ್ಟು ಕಣ್ಣೀರ್ ಹಾಕ್ಬೇಡಿ, ಇಲ್ಲೇನ್ ನಡೀತಾ ಇದೆ ಅಂತ ನಂಗೂ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಯಾಕೆ ನನ್ನ ಫೋಟೋನ ನಿಮಗೆ ತೋರಿಸಿದ್ರು ಅಂತಾನೂ ಗೊತ್ತಿಲ್ಲ. ಮೊದಲು ಇನ್ಸ್ಪೆಕ್ಟರ್ ಬರ್ಲಿ, ನಾನು ಆಮೇಲೆ ಕ್ಲಾರಿಟಿ ಕೊಡ್ತೀನಿ ಅಂತ ಆದಿ ಹೇಳ್ತಾರೆ. ಆದಿಯವರೇ, ನೀವು ಕ್ಲಾರಿಟಿನೂ ಕೊಡ್ಬೋದು, ನನ್ನನ್ನ ಇಲ್ಲಿಂದ ವಾಪಸ್ ಕರ್ಕೊಂಡು ಹೋಗ್ಬೋದು. ಆದ್ರೆ ಅವರು ನಮ್ಮ ಮನೆಗೆ ಬಂದಿದ್ದು, ನಾನು ಕರ್ಕೊಂಡ್ ಬಂದಿದ್ದು ಅಕ್ಕಪಕ್ಕ ಜನರು ಜನ ಎಲ್ಲ ನೋಡಿದ್ದಾರೆ. ಹಿಂಗಾಗಿ ನಾಳೆ ನನ್ನ ಮಗಳ ಜೀವನಕ್ಕೆ ಏನ್ ಪರಿಣಾಮ ಬೀರುತ್ತೆ ಅಂತ ಅದ್ರ ಬಗ್ಗೆ ನಿಮ್ಗೆ ಸ್ವಲ್ಪನಾರು ಅರಿವಿದ್ಯಾ ಅಂತ ಭಾಗ್ಯ ಕೇಳ್ತಾ ಇರ್ತಾಳೆ. ಭಾಗ್ಯ ಅವರೇ, ನಾನೇನ್ ಮಾಡ್ದೆ ಅಂತ ಆದಿ ಕೇಳ್ತಾ ಇರ್ತಾರೆ. ನೋಡಿ ಆದಿಯವರೇ, ನೀವಾದ್ರೂ ದುಡ್ಡಿರೋರು, ನಾವು ಮಿಡ್ಲ್ ಕ್ಲಾಸ್ ಜನಗಳು, ನಮ್ಗೆ ಮರ್ಯಾದೆನೇ ಮುಖ್ಯ. ಯಾಕಂದ್ರೆ ನಂಗೆ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ. ನಾಳೆ ಇವ್ರ ತಾಯಿ ರಾತ್ರಿ ಪೂರ್ತಿ ಸ್ಟೇಷನಲ್ಲೇ ಇದ್ಲಂತೆ ಅಂತ ಯಾರಾದ್ರೂ ಒಬ್ರು ನನ್ನ ಮಗಳಿಗೆ ಬೆರಳು ತೋರಿಸಿ ಮಾತಾಡೋದು ಇಷ್ಟ ಇಲ್ಲ. ನಾನು ನಿಮಗೆ ಮುಂಚೆನೇ ಹೇಳ್ದೆ ಈ ಚಾಲೆಂಜ್ ಎಲ್ಲ ಏನು ಬೇಡ ಅಂತ, ಮಾತನ್ನ ನೀವು ಕೇಳಲೇ ಇಲ್ಲ. ಈಗ ನೋಡಿ ಎಂಥ ಪರಿಸ್ಥಿತಿಲಿ ನನ್ನ ತಂದು ನಿಲ್ಸಿದೀರಾ ಅಂತ ಭಾಗ್ಯ ಹೇಳ್ತಾ ಇದ್ರೆ, ನೋಡಿ ಭಾಗ್ಯವರೇ, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ನಾನು ಆದೀಶ್ವರ್ ಕಾಮತ್ ಹೇಳ್ತಾ ಇದ್ದೀನಿ, ನಿಮ್ಮನ್ನ ಸೇಫ್ ಆಗಿ ಮನೆಗೆ ಕರ್ಕೊಂಡೋಗೋ ಜವಾಬ್ದಾರಿ ನಂದು. ನಿಮ್ಮ ಮೇಲೆ ಯಾವುದೇ ರೀತಿ ಬ್ಲ್ಯಾಕ್ ಮಾರ್ಕ್ ಕೂಡ ಬರೋದಿಲ್ಲ, ಆ ಥರ ನಾನು ನೋಡ್ಕೊಂತೀನಿ ಅಂತ ಆದಿ ಹೇಳ್ತಾ ಇದ್ರೆ, ಇಲ್ಲ ಆದಿ ಅವರೇ, ನಿಮ್ಮ ಮುಖನ ನೀವು ನೋಡ್ಕೊಂಡಿದ್ದೀರಾ? ನಿಮ್ಮನ್ನ ಆದೀಶ್ವರ್ ಕಾಮತ್ ಅಂತ ಹೇಳಿದ್ರೆ ಯಾರಾದ್ರೂ ನಂಬ್ತಾರಾ? ನೀವು ಹಾಕಿರೋ ಬಟ್ಟೆ ನೋಡಿ ನೋಡಿದ್ರೆ ಯಾರು ನಂಬಲ್ಲ ಅಂತ ಆದಿಯವರಿಗೆ ಭಾಗ್ಯ ಹೇಳ್ತಾ ಇರ್ತಾಳೆ. ನಾನು ಈ ಚಾಲೆಂಜಲ್ಲಿ ವಿನ್ ಆಗ್ಲಿದ್ರು ಪರವಾಗಿಲ್ಲ, ನಾನು ಆದೀಶ್ವರ್ ಕಾಮತ್ ಅಂತ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಜಸ್ಟ್ ಒಂದು ಸೆಕೆಂಡ್ ಸಾಕು, ನೀವು ತಲೆ ಕೆಡ್ಸ್ಕೊಬೇಡಿ, ಈ ಚಾಲೆಂಜಲ್ಲಿ ನಾನು ಸೋತು ನಿಮ್ಮನ್ನ ಕಾಪಾಡ್ಕೊಂತೀನಿ ಅಂತ ಆದಿ ಭಾಗ್ಯಂಗೆ ಹೇಳ್ತಾ ಇದ್ರೆ ಭಾಗ್ಯ ಮಾತ್ರ ಏನು ಮಾತಾಡದೆ ತಲೆ ಬಗ್ಸ್ಕೊಂಡು ಕೂತಿರ್ತಾಳೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.